ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಖಾಲಿ ಇರುವಂತಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಈ ಒಂದು ಶಾಲೆಗಳಲ್ಲಿ ಖಾಲಿರುವಂತಹ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಖಾಲಿರುವಂಥ ಶಿಕ್ಷಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ವಿಶ್ವಭಾರತಿ ವಿದ್ಯಾಕೇಂದ್ರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಿರೇಬೇವನೂರು ಈ ಶಿಕ್ಷಕರ ನೇಮಕಾತಿ 2025-26ನೇ ಸಾಲಿಗೆ ವಿಜಯಪುರ ಜಿಲ್ಲೆಯಲ್ಲಿ. ಇಲ್ಲಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವಪ್ಪ ಅಂದರೆ, ಮೊದಲಿಗೆ ಸಹ ಶಿಕ್ಷಕರು BA B.Ed ಅಥವಾ D.Ed Kannada ಪರಿಸರ ಅಧ್ಯಯನ 4 ಮತ್ತು 5ನೇ ತರಗತಿಗೆ, 4 ಮತ್ತು 5ನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಬೇಕಾಗಿದ್ದರೆ, ಇಲ್ಲಿ ಸೇವಾ ಅನುಭವ ಬಂದ್ಬಿಟ್ಟು 1ರಿಂದ 3 ವರ್ಷ ಆಗಿರಬೇಕು. ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು BA B.Ed D.Ed English Hindi, ಇದು ಕೂಡ 4ರಿಂದ ಮತ್ತು 5ನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಬೇಕು. ಇದು ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು BA B.Ed Kannada ಮತ್ತು ಸಮಾಜ ವಿಜ್ಞಾನ, ಕನ್ನಡ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು 6 ಮತ್ತು 7ನೇ ತರಗತಿಗೆ, ಇದಕ್ಕೂ ಕೂಡ 3 ವರ್ಷದ ಅನುಭವ ಕೇಳಿದರೆ ಇದು ಒಂದು ಹುದ್ದೆ ಇದೆ. ನಂತರ ಸಹ ಶಿಕ್ಷಕರು BA B.Ed Hindi 6 ಮತ್ತು 7ನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರು 3 ವರ್ಷದ ಅನುಭವ ಇರಬೇಕು, ಒಂದು ಹುದ್ದೆ ಇದೆ. ನಂತರ ಸಹ ಶಿಕ್ಷಕರು BSc B.Ed, BSc B.Ed ವಿಜ್ಞಾನ 6 ಮತ್ತು 7ನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರು 3 ವರ್ಷದ ಅನುಭವ, ಒಂದು ಪೋಸ್ಟ್ ಇದೆ. ನಂತರ ಸಹ ಶಿಕ್ಷಕರು MA B.Ed BA B.Ed Kannada 8ರಿಂದ 10ನೇ ತರಗತಿ, MA ಆಗಿರಬೇಕು, ಅದ್ರ ಜೊತೆಗೆ BA B.Ed ಆಗಿರಬೇಕು. ಕನ್ನಡ ಪೋಸ್ಟು 8ರಿಂದ 10ನೇ ತರಗತಿಗೆ ಬೋಧನೆ ಮಾಡೋದು, 3 ವರ್ಷ ಅನುಭವ ಇರಬೇಕು, ಒಂದು ಹುದ್ದೆ ಇದೆ. ಸಹ ಶಿಕ್ಷಕರು MA ಮತ್ತು BA B.Ed Hindi, ಅದು ಕೂಡ 8ರಿಂದ 10ನೇ ತರಗತಿಗೆ ಬೋಧನೆ ಮಾಡುವುದು, ಅದು ಒಂದು ಪೋಸ್ಟ್ ಇದೆ. ಮತ್ತು ಅದೇ ರೀತಿಯಾಗಿ ಸಹ ಶಿಕ್ಷಕರು MA B.Ed English, ಅದು ಕೂಡ 8ರಿಂದ 10ನೇ ತರಗತಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು, ಒಂದು ಹುದ್ದೆ ಇದೆ. ನಂತರ ದೈಹಿಕ ಶಿಕ್ಷಕರು MPEd ಅಥವಾ BPEd ದೈಹಿಕ ಶಿಕ್ಷಣ 6ರಿಂದ 8ನೇ 10ನೇ ತರಗತಿ, 3 ವರ್ಷದ ಅನುಭವ ಇರಬೇಕು, ಅದು ಕೂಡ ಒಂದು ಹುದ್ದೆ ಇದೆ. ಚಿತ್ರಕಲಾ ಶಿಕ್ಷಕರು DMC ಈ ಕೋರ್ಸ್ ಆಗಿರಬೇಕು, DMC course ಮಾಡಿರಬೇಕು, ಅದು ಕೂಡ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂಥ ಶಿಕ್ಷಕರು ಆಗಿರಬೇಕು, 3 ವರ್ಷದ ಅನುಭವ ಇರಬೇಕು, ಮತ್ತು ಒಂದು ಹುದ್ದೆ ಇದೆ ಅದು. ನಂತರ ಸಂಗೀತ ಶಿಕ್ಷಕರು ಸಂಗೀತದಲ್ಲಿ ಮ್ಯೂಸಿಕ್ ಡಿಗ್ರಿಯನ್ನು ಮುಗಿಸಿರಬೇಕು, 6ರಿಂದ 10ನೇ ತರಗತಿ, ಇದು ಕೂಡ ಒಂದು ಪೋಸ್ಟ್ ಇದೆ. ನಂತರ ಅಕೌಂಟೆಂಟ್ ಮತ್ತು ಕಂಪ್ಯೂಟರ್ ಅಕೌಂಟೆಂಟ್ ಬಂದು ಬಿ.ಕಾಮ್ ಅಥವಾ BA with computer course ಆಗಿರಬೇಕು. ಇದಕ್ಕೆ ಕಚೇರಿ ಕೆಲಸ, ಏನೇ ಆಫೀಸ್ ಕೆಲಸದಲ್ಲಿ ಎಲ್ಲ ಮಾಡಬೇಕಾಗುತ್ತೆ. ಇದು ಎರಡು ಪೋಸ್ಟ್ ಇದ್ದಾವೆ, ಒಂದು ಅಕೌಂಟೆಂಟು, ಇನ್ನೊಂದು ಕಂಪ್ಯೂಟರ್ ಸೆಕ್ಷನ್. ಇಷ್ಟು ಹುದ್ದೆಗಳು ಇವು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಖಾಲಿ ಇರುವಂತಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹುದ್ದೆಗಳು. ಅದೇ ರೀತಿಯಾಗಿ ಇವರದೇ ಆದಂತಹ ಶ್ರೀ ಬೀರಲಿಂಗೇಶ್ವರ Public English Medium School, Hirebevanur ಅಂತ ಇದೆ. ಇದು ಇಂಗ್ಲೀಷ್ ಮೀಡಿಯಂ ಮಾಧ್ಯಮ ಶಾಲೆ. ಇಲ್ಲಿ ಕೂಡ 2025-26ನೇ ಸಾಲಿಗೆ ಶಿಕ್ಷಕರು ಬೇಕಾಗಿದ್ದಾರೆ. ಶಿಕ್ಷಕರ ಒಂದು ನೇಮಕಾತಿ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಟೀಚರು BA ಅಥವಾ NTC D.Ed ಆಗಿರಬೇಕು. ಆಲ್ ಸಬ್ಜೆಕ್ಟ್ ಬೋಧನೆ ಮಾಡೋಕ್ಕೆ, ಅದು LKG, UKG ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋದು. ಇಲ್ಲಿ 3 ವರ್ಷದ ಅನುಭವ ಕೇಳಿದರೆ ಎರಡು ಹುದ್ದೆಗಳಿದ್ದಾವೆ. ನಂತರ assistant teacher BA, BSc, D.Ed or B.Ed ಆಗಿರಬೇಕು. ಆಲ್ ಸಬ್ಜೆಕ್ಟ್, ಇದು ಕೂಡ ಒಂದರಿಂದ ಎರಡನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರಾಗಿರಬೇಕು. ಇದು ಎರಡು ಹುದ್ದೆಗಳಿದ್ದಾವೆ. ನಂತರ ಅಸಿಸ್ಟೆಂಟ್ ಟೀಚರ್ BA B.Ed ಆಗಿರಬೇಕು. ಕನ್ನಡ ಮತ್ತು ಹಿಂದಿ, ಮೂರರಿಂದ ಐದನೇ ತರಗತಿಗೆ ಕನ್ನಡ ಮತ್ತು ಹಿಂದಿ, BA B.Ed ಓದಿರಬೇಕು. ಅದು ಒಂದು ಹುದ್ದೆ ಇದೆ. Next assistant teacher BA B.Ed English ಮತ್ತು EVS, ಮೂರರಿಂದ ಐದನೇ ತರಗತಿಗೆ, ಇದು ಕೂಡ ಒಂದು ಹುದ್ದೆ ಇದೆ. Assistant teacher next BSc B.Ed maths, ಅದು ಕೂಡ ಮೂರರಿಂದ ಐದನೇ ತರಗತಿಗೆ ಬೋಧನೆ ಮಾಡಿರಬೇಕು. Next assistant teacher MA B.Ed, MA BA B.Ed English, ಆರರಿಂದ 10ನೇ ತರಗತಿ. ಇದು ಕೂಡ 3 ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಒಂದು ಪೋಸ್ಟ್ ಇದೆ. ಅದರ ಜೊತೆಗೆ ಮತ್ತೊಂದು ಅಸಿಸ್ಟೆಂಟ್ ಟೀಚರ್ ಇದೆ, MSc BSc B.Ed maths teacher, ಆರರಿಂದ 10ನೇ ತರಗತಿ. ಇದು ಕೂಡ 3 ವರ್ಷದ ಅನುಭವ ಇರಬೇಕು. ಒಂದು ಹುದ್ದೆ ಇದೆ. ನಂತರ ಇನ್ನೊಂದು assistant teacher MA BA B.Ed social science, ಆರರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿರಬೇಕು. ಇದು ಕೂಡ 3ರಿಂದ 3 ವರ್ಷದ ಅನುಭವ ಇರಬೇಕು. ಒಂದು ಹುದ್ದೆ ಇದೆ. ನಂತರ PE teacher MPEd ಅಥವಾ BPEd physical education, ಆರರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸುವಂಥವರಾಗಿರಬೇಕು. ಇದು 3 ವರ್ಷದ ಅನುಭವ ಆಗಿರಬೇಕು ಮತ್ತು ಒಂದು ಪೋಸ್ಟ್ ಇದೆ. ಇಷ್ಟು ಪೋಸ್ಟ್ಗಳು ನಿಮಗೇನಪ್ಪ ಅಂದರೆ ಈ ಒಂದು ಎರಡು ಶಾಲೆಗಳಲ್ಲಿ ಖಾಲಿ ಇರುವಂತಹ, ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳು. ಹಾಗೆ ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನಿಮ್ಮ ಒಂದು ಎಲ್ಲ ಎಲ್ಲ ನಿಮ್ಮ ಮೂಲ ದಾಖಲೆಗಳನ್ನು, ಎಲ್ಲ ರಿಸ್ಯೂಮನ್ನು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಕೊಟ್ಟಿರುವಂತಹ ವ್ಯಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ. ಈ ವ್ಯಾಟ್ಸಪ್ ನಂಬರಿಗೆ ನಿಮ್ಮ ಒಂದು ರಿಸ್ಯೂಮನ್ನು ವ್ಯಾಟ್ಸಪ್ ಮೂಲಕ ಸೆಂಡ್ ಮಾಡಬೇಕು. ನಂತರ ಅವರು ಇಂಟರ್ವ್ಯೂ ಡೇಟು ಮತ್ತು ಟೈಮನ್ನು ನಿಮಗೆ ವ್ಯಾಟ್ಸಪ್ನಲ್ಲಿ ತಿಳಿಸ್ತಾರೆ. ಆ ಡೇಟಿಗೆ ಹೋಗಿ ಇಂಟರ್ವ್ಯೂ ಮತ್ತು ಡೆಮೋ ಕ್ಲಾಸನ್ನು ಕೊಡಬೇಕು. ನಿಮಗೆ ಇಲ್ಲಿ attractive salary with food and accommodation ಅಂತ ಕೊಟ್ಟಿದ್ದಾರೆ. ನಿಮಗೆ ಊಟ ಮತ್ತು ವಸತಿ ವ್ಯವಸ್ಥೆ ಇರುತ್ತೆ ಮತ್ತು ಅದರ ಜೊತೆಗೆ ಉತ್ತಮವಾದಂಥ ವೇತನ ಕೂಡ ನೀಡಲಾಗುವುದು. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಇಲ್ಲಿ ಕೊಟ್ಟಿರುವಂತಹ ಈ ವ್ಯಾಟ್ಸಪ್ ನಂಬರ್ಗಳು 9113925663 ಅಥವಾ 9980603057 ಅಥವಾ 963291565698, ಈ ನಂಬರ್ಗೆ ನೀವು ವ್ಯಾಟ್ಸಪ್ ಮುಖಾಂತರ ನಿಮ್ಮ ಒಂದು ರಿಸ್ಯೂಮನ್ನು ಕಳಿಸ್ಬೇಕಾಗುತ್ತೆ. ಅದರ ಜೊತೆಗೆ ನಿಮ್ಮ ಒಂದು ಎಲ್ಲ ಮೂಲ ದಾಖಲಾತಿಗಳ ಜೆರಾಕ್ಸ್ ಪ್ರತಿಗಳನ್ನು ಕೂಡ PDFನಲ್ಲಿ ಕಳಿಸಿ. ಹಾಗೆ ನಿಮಗೆ ಇಂಟರ್ವ್ಯೂ ಡೇಟು ಮತ್ತು ಆ ಟೈಮ್ಸನ್ನು ಅವರು ನಿಮಗೆ ವ್ಯಾಟ್ಸಪ್ ಮುಖಾಂತರ ತಿಳಿಸ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಆದಷ್ಟು ಬೇಗನೆ ಈ ಒಂದು ಶಾಲೆಗಳಿಗೆ ಭೇಟಿ ನೀಡಿ ಅಥವಾ ಈ ವ್ಯಾಟ್ಸಪ್ ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರು ಮತ್ತು ಪ್ರಾಚಾರ್ಯರು ಮತ್ತು ನಿರ್ದೇಶಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂತಹ SVM ವಿದ್ಯಾವರ್ಧಕ ಸಂಘ ಇಳಕಲ್, ಈ ಒಂದು ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರು ಮತ್ತು ಪ್ರಾಚಾರ್ಯರು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ನಮ್ಮ ಸಂಘದ ಅಡಿಯಲ್ಲಿ ನಡೆಯುತ್ತಿರುವ ವಿವಿಧ ಮಹಾವಿದ್ಯಾಲಯಗಳಲ್ಲಿ ಖಾಲಿ ಇರುವ ಪೂರ್ಣಾವಧಿ ಹಾಗೂ ತಾತ್ಕಾಲಿಕ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಹುದ್ದೆಯ ಆಕಾಂಕ್ಷಿಗಳು ಸ್ವವಿವರದೊಂದಿಗೆ ಸಂಬಂಧಿಸಿದ ಪದವಿಗಳ ಅಂಕಪಟ್ಟಿಗಳು ಹಾಗೂ ಪ್ರಮಾಣಪತ್ರಗಳನ್ನೊಳಗೊಂಡ 4 ವರ್ಷಗಳ ಸಂಯುಕ್ತ ಶಿಕ್ಷಣ ಪದವಿ ಕೋರ್ಸ್ ITEP ವಿಭಾಗಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರುಗಳ ಹುದ್ದೆಗಳಿಗೆ ಹಾಗೂ SVM Ayurveda ಮಹಾವಿದ್ಯಾಲಯದಲ್ಲಿ ಪ್ರಾಚಾರ್ಯರ ಹುದ್ದೆಗೆ ಮತ್ತು ವ್ಯವಹಾರ ಅಧ್ಯಯನಗಳ ಸಂಸ್ಥೆ MBA ನಿರ್ದೇಶಕರ ಹುದ್ದೆಗೆ SVM ಕಾನೂನು ಮಹಾವಿದ್ಯಾಲಯ ಪ್ರಾಚಾರ್ಯರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲನೇದಾಗಿ ಕಲೆ, ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಯಾವ್ಯಾವ ಹುದ್ದೆಗಳು, ಯಾವ್ಯಾವ ಪೋಸ್ಟು, ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಶಿಕ್ಷಣ, ಎಜುಕೇಷನ್ ಈ ಒಂದು ವಿಷಯದಲ್ಲಿ ಏಳು ಹುದ್ದೆಗಳಿದ್ದಾವೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MA, MSc, BA ಮತ್ತು ಬಿ ಎಡ್ಡು, ಎಮ್ ಎಡ್ ಆಗಿರಬೇಕು. ನಂತರ ಕನ್ನಡ. ಕನ್ನಡ ಬಂದುಬಿಟ್ಟು ಮೂರು ಹುದ್ದೆಗಳಿದೆ. ಇದಕ್ಕೆ MA, B Ed, M.Ed ಆಗಿರಬೇಕು. ಹಿಂದಿ, ಇದು ಕೂಡ ಮೂರು ಹುದ್ದೆಗಳಿದ್ದಾವೆ. MA, B Ed, M.Ed ಆಗಿರಬೇಕು. ನಂತರ ಇಂಗ್ಲೀಷ್. ಇಂಗ್ಲೀಷ್ ಕೂಡ ಮೂರು ಹುದ್ದೆಗಳಿದ್ದಾವೆ. MA, B Ed, M.Ed ಆಗಿರಬೇಕು. ಮತ್ತು ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್, ಇದು ಒಂದು ಹುದ್ದೆ ಇದೆ. MA, B Ed ಅಥವಾ ಎಮ್ ಎಡ್ ಆಗಿರಬೇಕು. ಭೂಗೋಳಶಾಸ್ತ್ರ, ಜಿಯೋಗ್ರಫಿ, ಇದು ಕೂಡ ಒಂದು ಹುದ್ದೆ ಇದೆ. MA, B Ed, BA ಮತ್ತು ಎಮ್ ಎಡ್ ಆಗಿರಬೇಕು. ಇತಿಹಾಸ, ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೂ ಕೂಡ MA, B Ed qualification ಬೇಕು. ಮತ್ತು ಅರ್ಥಶಾಸ್ತ್ರ, ಎಕನಾಮಿಕ್ಸ್, ಎರಡು ಹುದ್ದೆಗಳಿದ್ದಾವೆ. MA, B Ed ಅಥವಾ ಎಮ್ ಎಡ್ ಆಗಿರಬೇಕು. ಭೌತಶಾಸ್ತ್ರ, ಫಿಸಿಕ್ಸು, ಇದಕ್ಕೆ ಕೂಡ ಒಂದು ಹುದ್ದೆ ಇದೆ. MSc, B Ed ಅಥವಾ ಎಮ್ ಎಡ್ ಆಗಿರಬೇಕು. ನಂತರ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ, ಒಂದು ಹುದ್ದೆ ಇದೆ. MSc ಅಥವಾ ಬಿ ಎಡ್, ಎಮ್ ಎಡ್ ಆಗಿರಬೇಕು. ಮತ್ತು ಗಣಿತಶಾಸ್ತ್ರ ಎರಡು ಹುದ್ದೆಗಳಿದೆ. MSc, B Ed ಅಥವಾ ಎಮ್ ಎಡ್ಡು. ಪ್ರಾಣಿಶಾಸ್ತ್ರ, ಜುವಾಲಜಿ, ಇದು ಕೂಡ ಒಂದು ಹುದ್ದೆ ಇದೆ. MSc, B Ed ಅಥವಾ ಎಮ್ ಎಡ್ ಆಗಿರಬೇಕು. ಸಸ್ಯಶಾಸ್ತ್ರ, ಬಾಟ್ನಿ, ಒಂದು ಹುದ್ದೆ ಇದೆ. MSc, B Ed ಅಥವಾ ಎಮ್ ಎಡ್ಡು. ನಂತರ ಅಕೌಂಟೆನ್ಸಿ. ಅಕೌಂಟೆನ್ಸಿ ಬಂದುಬಿಟ್ಟು ಒಂದು ಹುದ್ದೆ ಇದೆ. ಎಮ್ ಕಾಮ್ ಅಥವಾ ಬಿ ಕಾಮ್, ಎಮ್ ಕಾಮ್ ಮತ್ತು ಡಿ ಎಡ್ಡು, ಬಿ ಎಡ್ ಆಗಿರಬೇಕು. ಬಿ ಎಡ್ಡು ಮತ್ತು ಎಮ್ ಎಡ್ ಆಗಿರಬೇಕು. ವ್ಯವಹಾರ, ಬಿಸ್ನೆಸ್ ಸ್ಟಡಿ, ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೆ ಎಮ್ ಕಾಮು ಮತ್ತು ಅದರ ಜೊತೆಗೆ ಬಿ ಎಡ್ಡು, ಎಮ್ ಎಡ್ ಆಗಿರಬೇಕು. ನಂತರ ದೈಹಿಕ ನಿರ್ದೇಶಕರು, ಫಿಸಿಕಲ್ ಡೈರೆಕ್ಟರು, ಇದು ಒಂದು ಹುದ್ದೆ ಇದೆ. Any degree with M.P.Ed, degree ಮಾಡಿಕೊಂಡು ಎಮ್ ಪಿ ಎಡ್ ಮಾಡಿರಬೇಕು. ನಂತರ ಗ್ರಂಥಾಲಯ, ಗ್ರಂಥಪಾಲಕರು, ಲೈಬ್ರರಿಯನ್, ಇದು ಒಂದು ಹುದ್ದೆ ಇದೆ. ಇದಕ್ಕೆ MLI science ಆಗಿರಬೇಕು. ನಂತರ ಆರ್ಟ್ ಆ್ಯಂಡ್ ಕ್ರಾಫ್ಟು, ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೆ MFA ಅಥವಾ WBA ಈ ಕೋರ್ಸ್ ಹೊಂದಿರಬೇಕು. ನೋಡಿರಿ, ಇಲ್ಲಿ ಯಾರೇ ಆಗಿರಲಿ, ಇಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ MA, B Ed ಅಥವಾ BSc, B Ed, MSc, B Ed ಮತ್ತು MPEd, ಈ ಒಂದು ವಿದ್ಯಾರ್ಥಿಗಳು ಏನಿದ್ದೀರೋ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಿಗೆಲ್ಲ ಆಸಕ್ತಿ ಇದೆಯೋ, ಯಾರೆಲ್ಲ ಈ ಒಂದು ಹುದ್ದೆಗಳಿಗೆ ಅರ್ಹರಿದ್ದರೋ, ನೀವೇನು ಮಾಡಿ, ಆದಷ್ಟು ಬೇಗನೆ ಈ ಒಂದು ಕಾಲೇಜಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ವಿಶೇಷವಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ, ಅಂದರೆ ನೀವು MA ಅಥವಾ MScನಲ್ಲಿ ಮಿನಿಮಮ್ 55% ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ಜೊತೆಗೆ ಇದರ ಜೊತೆಗೆ ಇನ್ನೊಂದು ಕ್ವಾಲಿಫಿಕೇಷನ್ ಇದೆ. ಅದು ಏನಪ್ಪ ಅಂದರೆ ನೆಟ್ ಆರ್ ಸ್ಲೆಟ್ ಅಥವಾ PhD, ಮೂರರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆದ್ರೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಟ್ ಆಗಿರ್ಬೋದು ಅಥವಾ ಕೆ ಸೆಟ್ ಆಗಿರ್ಬೋದು ಅಥವಾ PhD, ಇದು ಯಾವುದರಲ್ಲಿ ಒಂದಾದರೂ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈ ಮೇಲಿನ ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ರಾಜ್ಯ ಸರ್ಕಾರಿ ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶಕರ ವೇತನ ನೀಡಲಾಗುವುದು. ನೋಡ್ರಿ, ಸಹಾಯಕ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಏನಪ್ಪ ಅಂದರೆ, ಸರ್ಕಾರಿ ಅನುದಾನಿತ ಸಂಸ್ಥೆಗಳಿಗೆ ಏನು ಸ್ಯಾಲ್ರಿ ಇರುತ್ತೋ ಅದೇ ರೀತಿಯ ಒಂದು ವೇತನವನ್ನು ನೀಡೋದು. ಇಲ್ಲಿ ಇದರಲ್ಲಿ ಅನುದಾನಿತ ಕಾಲೇಜುಗಳಿಗೂ ಬೇಕು ಮತ್ತು ಅನುದಾನ ರಹಿತ ಕಾಲೇಜುಗಳಿಗೂ ಪ್ರಾಧ್ಯಾಪಕ, ಪ್ರಾಚಾರ್ಯ, ಉಪನ್ಯಾಸಕರು ಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಅದನ್ನೇ ಹೇಳಿದ್ದಾರೆ, ಸರ್ಕಾರಿ ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶಿತ ವೇತನ ನೀಡಲಾಗುವುದು. ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ವೈಯಕ್ತಿಕ ಪರಿಚಯ ಪತ್ರ, ಜನ್ಮ ದಿನಾಂಕ, ಸ್ವಯಂ ದೃಢೀಕರಣ ಪತ್ರ, ಸಂಬಂಧಿಸಿದ ಪದವಿ ಪ್ರಮಾಣ ಪತ್ರ, ನೆಟ್, ಕೆಸೆಟ್, PhD ದೃಢೀಕರಣ ಪತ್ರದೊಂದಿಗೆ ಸೇವಾ ಪ್ರಮಾಣ ಪತ್ರ, ಅಂದರೆ ನಿಮ್ಮ ಸರ್ವಿಸ್ ಅರ್ಜಿಯನ್ನು 23-10-2025ರ ಒಳಗೆ, ನೋಡಿರಿ, ಲಾಸ್ಟ್ ಡೇಟ್ ಏನಪ್ಪ ಅಂದರೆ 23-10-2025ರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಪ್ರಾಚಾರ್ಯರು ಅರ್ಜಿ ಎಲ್ಲ ಯಾರಿಗೆ ಸಲ್ಲಿಸಬೇಕಪ್ಪ ಅಂದರೆ, ಪ್ರಾಚಾರ್ಯರು, SVM ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ, ಇಳಕಲ್ ಇವರಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಅರ್ಜಿ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳಿಗೆ ದಿನಾಂಕ 27-10-2025ರಿಂದ ರಂದು, ನೋಡಿರಿ, 23ಕ್ಕೆ ಲಾಸ್ಟ್ ಡೇಟ್ ಇದೆ. 27-10-2020 ಬೆಳಗ್ಗೆ 11 ಗಂಟೆಗೆ ನಿಮಗೇನಿರುತ್ತಪ್ಪ ಅಂದರೆ ಇಲ್ಲಿ ಸಂದರ್ಶನ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂಗೆ ನೀವು ಇದು ಮಾಡ್ಬೋದು, ಇಂಟರ್ವ್ಯೂಗೆ ನೀವು ಅಟೆಂಡ್ ಆಗ್ಬೋದು. ನಂತರ ಅವ್ರದ್ದೇ ಆದಂಥ SVM Ayurvedic medical ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಹುದ್ದೆ ಇದೆ. ಆ್ಯಸ್ ಪರ್ NCISM ಈ ಪ್ರಕಾರ ಕಾಲೇಜಲ್ಲಿ ಬಿಟ್ಟಿರುತ್ತೆ. ನಂತರ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್, ಇದು ಡೈರೆಕ್ಟರ್ ಪೋಸ್ಟ್ ಇದೆ. ಇದಕ್ಕೆ MBA, PGDM ಆಗಿರಬೇಕು ಮತ್ತು 10 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇರಬೇಕು. ಅದೇ ರೀತಿಯಾಗಿ SVM ಲಾ ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ ಒಂದು ಹುದ್ದೆ ಇದೆ. ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಮೂರು ಹುದ್ದೆಗಳ ಅರ್ಜಿಯನ್ನು ಚೇರ್ಮನ್ನರು, SVM ಸಂಘ, ಇಳಕಲ್ ಇವರಿಗೆ ದಿನಾಂಕ 27-10-2025ರ ಒಳಗಾಗಿ ನೀವು ಸಲ್ಲಿಸಲು ಈ ಒಂದು ಇಮೇಲ್ ID ಮೂಲಕ, ಇಲ್ಲಿ ಕೊಟ್ಟಿರುವಂಥ ಇಮೇಲ್ ID ಬಂದುಬಿಟ್ಟು svmvvilkl@gmail.com. ಈ ಒಂದು ಇಮೇಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ನಿಮ್ಮ ರಿಸ್ಯೂಮನ್ನು ಸೆಂಡ್ ಮಾಡ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರದ್ದೇ ಆದಂತಹ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, 9448137918 ಅಥವಾ 9448130085. ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ನೋಡಿರಿ, ಸ್ಯಾಲ್ರಿ ಮಾತ್ರ ಸರ್ಕಾರಿ ಅನುದಾನಿತ ಸಂಸ್ಥೆಗಳಿಗೆ ಏನು ಸ್ಯಾಲ್ರಿ ಇದೆಯೋ ಅದೇ ಸ್ಯಾಲ್ರಿಯನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಈ ಒಂದು ಪೋಸ್ಟ್ಗಳಲ್ಲಿ ಇಲ್ಲಿ ಪೂರ್ಣಕಾಲಿಕನೂ ಇದೆ ಮತ್ತು ತಾತ್ಕಾಲಿಕ ಹುದ್ದೆಗಳು, ಅತಿಥಿ ಶಿಕ್ಷಕರ ಇದೆ ಮತ್ತು ಕಾಯಂ ಶಿಕ್ಷಕರ ಹುದ್ದೆಗಳಿಗೂ, ಉಪನ್ಯಾಸಕರ ಹುದ್ದೆಗಳಿಗೂ. ನೋಡಿರಿ, ಕಾಯಂ ಉಪನ್ಯಾಸಕರು ಮತ್ತು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಗಳನ್ನು ಈ ಒಂದು ಇವರ ಒಂದು ಮಹಾವಿದ್ಯಾಲಯದಲ್ಲಿ ಇದ್ದಾವೆ. ಹಾಗಾಗಿ ನಿಮಗೆಲ್ಲ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಶಿಕ್ಷಣ ಕನ್ನಡ, ಹಿಂದಿ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಇತಿಹಾಸ, ಅರ್ಥಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ ಈ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಯಾರೆಲ್ಲ MA, MSc, B.Ed ಮಾಡ್ಕೊಂಡಿದ್ರು ಅಥವಾ M.Ed ಮಾಡ್ಕೊಂಡಿದ್ರು, KSET pass ಮಾಡ್ಕೊಂಡಿದ್ರು, ನೀವೆಲ್ಲ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರಿದ್ದೀರಿ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗಾಗಿ ನೀವು 23-10-2000 ಒಳಗೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಡೈರೆಕ್ಟಾಗಿ ಆ ಕಾಲೇಜಿಗೆ ಭೇಟಿ ನೀಡಿ ಅಥವಾ ನೀವು ಅವ್ರು ಕೊಟ್ಟಿರುವಂತಹ ಇಮೇಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಂದೆ ಬರಲಿರುವಂತಹ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಒಂದು ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ 2024ರಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಿಗೆ ಎಷ್ಟು ಹುದ್ದೆಗಳನ್ನು ತುಂಬಲಿಕ್ಕೆ ಅಧಿಸೂಚನೆ ಆಗಿತ್ತು ಅನ್ನೋದನ್ನು ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇದೆ. ಅದರ ಜೊತೆಗೆ 2017ರಲ್ಲಿ ನೇಮಕಾತಿ ಆದಾಗ ಬ್ಯಾಕ್ಲಾಗ್ ಉಳಿದಿರುವಂಥ ಹುದ್ದೆಗಳು ಎಷ್ಟು, ಅವುಗಳನ್ನು ಪರಿಗಣಿಸಿ ಟೋಟಲ್ ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದರ ಮಾಹಿತಿಯನ್ನು ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ. ಮೊದಲನೇದಾಗಿ ಕನ್ನಡ ಭಾಷಾ ಶಿಕ್ಷಕರು, ಇದು ಹೊಸ ನೇಮಕಾತಿಯಲ್ಲಿ 92 ಹುದ್ದೆಗಳಿದ್ದಾವೆ. 2017ರಲ್ಲಿ ಬಾಕಿ ಇರುವುದು 2 ಹುದ್ದೆಗಳು, ಒಟ್ಟು 94 ಹುದ್ದೆಗಳು ಖಾಲಿ ಇರುವಂಥದ್ದು. ಆಂಗ್ಲ ಭಾಷಾ ಶಿಕ್ಷಕರು, ಇದು ಕೂಡ 93 ಹುದ್ದೆಗಳು. 8 2017ರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಒಟ್ಟು 101 ಹುದ್ದೆಗಳು ಖಾಲಿ. ಹಿಂದಿ ಭಾಷಾ ಶಿಕ್ಷಕರು 58, 5 2017ರಲ್ಲಿರುವಂಥ ಹುದ್ದೆಗಳು, ಒಟ್ಟು 63 ಹುದ್ದೆಗಳು ಖಾಲಿ ಇದೆ. ಗಣಿತ ಶಿಕ್ಷಕರು 61, 6 2017ರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಒಟ್ಟು 67 ಹುದ್ದೆಗಳು ಖಾಲಿ ಇರೋದು. ವಿಜ್ಞಾನ ಶಿಕ್ಷಕರು 58, 6 2017ರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, 64 ಹುದ್ದೆಗಳು ಒಟ್ಟು. ಸಮಾಜ ವಿಜ್ಞಾನ ಶಿಕ್ಷಕರು 48, 8 ಹುದ್ದೆಗಳು 2017ರಲ್ಲಿ ಬಾಕಿ ಇರುವಂಥ ಹುದ್ದೆಗಳು, 56 ಒಟ್ಟು ಹುದ್ದೆಗಳು. ಗಣಕಯಂತ್ರ ಶಿಕ್ಷಕರು 22, 2017ರಲ್ಲಿ ಬಾಕಿ ಇರೋದು 2, ಒಟ್ಟು 24 ಹುದ್ದೆಗಳು. ದೈಹಿಕ ಶಿಕ್ಷಣ ಶಿಕ್ಷಕರು ಮಹಿಳೆ 14 ಹುದ್ದೆಗಳಿದೆ. 2017ರಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇಲ್ಲ. ಟೋಟಲ್ 14 ಪೋಸ್ಟ್ ಇದ್ದಾವೆ.
ದೈಹಿಕ ಶಿಕ್ಷಣ ಶಿಕ್ಷಕರು 46, ಒಟ್ಟು ಐದು ಹುದ್ದೆಗಳು 2017ರಲ್ಲಿ. ಒಟ್ಟು 51 ಹುದ್ದೆಗಳು ನೇಮಕಾತಿ ನಡೆಯಲಿದೆ. ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು ಅಥವಾ ಆಪರೇಟರ್ 48 ಹುದ್ದೆಗಳು, ಏಳು ಹುದ್ದೆಗಳು 2017ರಲ್ಲಿ ಖಾಲಿ ಇರುವಂಥದ್ದು. ಒಟ್ಟು 55 ಹುದ್ದೆಗಳು ನೇಮಕಾತಿ. ನೆಕ್ಸ್ಟ್ ನಿಲಯ ಪಾಲಕರು ಮಹಿಳೆ 17 ಹುದ್ದೆಗಳಿದ್ದಾವೆ, 17 ಪೋಸ್ಟ್ ಇದ್ದಾವೆ. ನಿಲಯ ಪಾಲಕರು ಪುರುಷ 40 ಹುದ್ದೆಗಳು, ಮತ್ತು ಒಂದು 2017ರಲ್ಲಿ, ಒಟ್ಟು 41 ಹುದ್ದೆಗಳು. ಸಂಗೀತ ಶಿಕ್ಷಕರು 2024, 17ರಲ್ಲಿ ಯಾವುದೇ ರೀತಿಯಾದಂಥ ಹುದ್ದೆಗಳಿಲ್ಲ, ಒಟ್ಟು 24 ಹುದ್ದೆಗಳು. ಪದವಿ ಚಿತ್ರಕಲಾ ಶಿಕ್ಷಕರು 33, ಅದರಲ್ಲಿ ಯಾವುದೇ ರೀತಿಯಾದಂಥ 17ರಲ್ಲಿ ಖಾಲಿ ಇಲ್ಲ, 33 ಹುದ್ದೆಗಳು. ಡಿಪ್ಲೊಮೊ ಚಿತ್ರಕಲಾ ಶಿಕ್ಷಕರು 32, ಮತ್ತು 2017ರಲ್ಲಿ ಬಾಕಿ ಇರುವಂಥ ಹುದ್ದೆ ಒಂದಿದೆ, ಒಟ್ಟು 33 ಹುದ್ದೆಗಳು. ಶುಶ್ರೂಷಕಾಧಿಕಾರಿಗಳು 37, 2017ರಲ್ಲಿ ಬಾಕಿ ಇರುವಂಥ ಹುದ್ದೆಗಳು ಆರು, ಒಟ್ಟು 43. ಒಟ್ಟು 2024ರ ಹೊಸ ನೇಮಕಾತಿ ಹುದ್ದೆಗಳ ಸಂಖ್ಯೆ 723 ಹುದ್ದೆಗಳು ಹೊಸ ನೇಮಕಾತಿಯ ಹುದ್ದೆಗಳು. ಬಾಕಿ ಇರುವಂಥ ಹುದ್ದೆಗಳು ಒಟ್ಟು 57. ಎರಡೂ ಸೇರಿಸಿ 780 ಹುದ್ದೆಗಳನ್ನು ಈಗೇನು ನೆಕ್ಸ್ಟ್ ಬರುವಂಥ ಈ ಒಂದು ನೇಮಕಾತಿಯಲ್ಲಿ ಈ ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರ ಏನು ಮಾಡಿದೆ ಅಂದರೆ ಆರ್ಥಿಕ ಅನುಮೋದನೆಯನ್ನು ನೀಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗಲಿವೆ. ಹಾಗಾಗಿ ಯಾರೆಲ್ಲ ವಸತಿ ಶಾಲೆಗಳ ಒಂದು ಶಿಕ್ಷಕರಾಗಲಿಕ್ಕೆ ಬಯಸ್ತಿದ್ದೀರೋ, ಈಗಲಿಂದನೇ ನಿಮ್ಮ ಸ್ಟಡಿಯನ್ನು ಈಗಲಿಂದನೇ ಪ್ರಾರಂಭಿಸಿ. ಈ ಹುದ್ದೆಗಳನ್ನು ನೀವು ಪಡಲಿಕ್ಕೆ ನಿಮಗೆ ಒಳ್ಳೆ ಅವಕಾಶ ಇದೆ. ಹಾಗಾಗಿ ಈ ಒಂದು ಹುದ್ದೆಗಳಿಗೆ ನೀವು ಶ್ರಮ ಪಟ್ಟರೆ ಹುದ್ದೆ ನಿಮ್ಮದಾಗಿಸುತ್ತದೆ. ಅದೇ ರೀತಿಯಾಗಿ ಮತ್ತೊಂದು ಮಾಹಿತಿ ಇದೆ. ಅದೇ ರೀತಿಯಾಗಿ 2024ರಲ್ಲಿ ಕಾಲೇಜು ವಿಭಾಗದಲ್ಲಿ ಖಾಲಿ ಇರುವಂತಹ ಒಂದು ಮತ್ತು ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಇದರ ಒಂದು ಮಾಹಿತಿಯೂ ಇದೆ ಇಲ್ಲಿ. ಕನ್ನಡ ಭಾಷಾ ಶಿಕ್ಷಕರು 2024ರಲ್ಲಿ 100 ಹುದ್ದೆಗಳು, 2017ರಲ್ಲಿ ಮೂರು ಹುದ್ದೆಗಳು, ಒಟ್ಟು 103. ಆಂಗ್ಲ ಭಾಷಾ ಶಿಕ್ಷಕರು 108 ಇದ್ದಾವೆ. ಹಿಂದಿ ಭಾಷಾ ಶಿಕ್ಷಕರು 55 ಇದ್ದಾವೆ. ಗಣಿತ ಶಿಕ್ಷಕರು 103 ಹುದ್ದೆಗಳು ಖಾಲಿದ್ದಾವೆ. ವಿಜ್ಞಾನ ಶಿಕ್ಷಕರು 106, ಸಮಾಜ ವಿಜ್ಞಾನ ಶಿಕ್ಷಕರು 160, ಗಣಕಯಂತ್ರ 57, ದೈಹಿಕ ಶಿಕ್ಷಣ ಶಿಕ್ಷಕರು 30, ದೈಹಿಕ ಶಿಕ್ಷಣ ಶಿಕ್ಷಕರು 45, ಒಟ್ಟು 51. ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು 75, ನಾಲ್ಕು 79, ಒಟ್ಟು 79. ನಿಲಯ ಪಾಲಕರು ಮಹಿಳೆ 30, ನಿಲಯ ಪಾಲಕರು ಪುರುಷರು 48, ಒಟ್ಟು 875 ಹೊಸ ನೇಮಕಾತಿ.
ಇದರಲ್ಲಿ 2017ರಲ್ಲಿ ಬಾಕಿ ಇರುವಂಥದ್ದು 55, ಒಟ್ಟು ಸೇರಿ 930 ಹುದ್ದೆಗಳು. ಹಾಗಾಗಿ ಇದರಲ್ಲಿ ಹುದ್ದೆಗಳು ಜಾಸ್ತಿನೂ ಆಗ್ಬೋದು ಮತ್ತು ಕಡಿಮೆನೂ ಆಗ್ಬೋದು. ಒಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಈ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗಲಿದೆ. ಹಾಗಾಗಿ ಎಲ್ಲರೂ ಈಗಲಿಂದನೇ ನಿಮ್ಮ ಒಂದು ಅಭ್ಯಾಸವನ್ನು ಪ್ರಾರಂಭ ಮಾಡಿ. ಈ ಹುದ್ದೆಗಳಿಗೆ ನೀವು ಈಸಿಯಾಗಿ ಜಾಬನ್ನು ಪಡಿಬೋದು. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.